Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss an any updates.
ಇಂದು ನಾವು ಭಾರತೀಯರು ನಾವು ಪದ್ಯವನ್ನು ಹೇಗೆ ಹಾಡಬೇಕೆಂದು ಕಲಿಯೋಣ. ಆರನೆಯ ತರಗತಿ ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆ ಕನ್ನಡ ಪುಸ್ತಕದಿಂದ. ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ನೂರು ಮತ ನಮಗಿರಲಿ, ನೂರು ಮಾತಾಗಿರಲಿ, ನಾಡಿನ ಜನಮನ ನಾವೆಲ್ಲ ಒಂದೇ, ನಾಡ ರಕ್ಷಣೆಗಾಗಿ ದುಡಿಯುವೆವು ಮುಂದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಕಂಗೊಳಿಸಿದ ತಾಯ್ನಾಡ ನಾವೆಲ್ಲ ಒಂದೇ. ಕುಲಭೇದ ಜಲಭೇದ ಜಾತಿ ಭೇದವ ತೊರೆದು ದುಡಿಯುವೆವು ಮುಂದೆ. ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ, ನಡೆಯುವೆವು ಮುಂದೆ. ಈ ಪದ್ಯವನ್ನು ಬರೆದ ಕವಿ ಡಾಕ್ಟರ್ ಡಿ ಎಸ್ ಕರ್ಕಿ. ಧನ್ಯವಾದಗಳು.